Hi friends, welcome to R D S Media Work. ಧರ್ಮಸ್ಥಳದಲ್ಲಿ ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ಶುರುವಾಗೋಗಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾಗಿರುವಂತಹ ಅಸಹಜ ಸಾವುಗಳು ಮತ್ತು ಶವಗಳನ್ನು ಹೂತಿಟ್ಟ ಪ್ರಕರಣ ಭಾರೀ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ದಿಢೀರಂತ ಧರ್ಮಸ್ಥಳದಲ್ಲಿ ಪ್ರತ್ಯಕ್ಷ ಆಗಿರುವಂತಹ ಈ ಮಾಸ್ಕ್ ಮ್ಯಾನ್ ಏನಿದ್ದಾನೆ, ಅವನು ಇಪ್ಪತ್ತು ವರ್ಷಗಳ ಹಿಂದೆನೇ ತಾವು ದಟ್ಟ ಕಾಡಿನಲ್ಲಿ ಈ ಹೆಣಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿಕೆ ಕೂಡ ಕೊಟ್ಟಿದ್ದಾನೆ. ಇದೀಗ ಸ್ಥಳ ಮಹಜರು ವೇಳೆ ಬರೋಬ್ಬರಿ ಹದಿಮೂರು ಜಾಗಗಳನ್ನು ಗುರುತಿಸಿದ್ದು, ಇವತ್ತು ಈ ಸ್ಥಳಗಳಲ್ಲೆಲ್ಲ ಉತ್ಖನನ ಕಾರ್ಯ ನಡೀತಾ ಇದೆ. ಎಸ್, ಭಾರೀ ಕುತೂಹಲವನ್ನು ಕೆರಳಿಸಿದಂತಹ ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣ ಸಂಬಂಧ ಎಸ್ ಐ ಟಿ ತನಿಖೆ ಚುರುಕುಗೊಂಡ್ಬಿಟ್ಟಿದೆ. ನಿನ್ನೆ ಅಂದರೆ ಜುಲೈ ಇಪ್ಪತ್ತೊಂಬತ್ತರಂದು ಕ್ಯಾಮ್ರಾ ಮುಂದೆ ಬಂದಂತಹ ಮಾಸ್ಕ್ ಮ್ಯಾನ್ ನೇತ್ರಾವತಿ ನದಿ ದಡದಲ್ಲಿರುವಂತಹ ಕಾಡಿನಲ್ಲಿ ಓಡಾಡಿ ತಾನು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿದ್ದಾನೆ. ಸೊ ಮಾರ್ಕ್ ಮಾಡಿರುವಂತಹ ಜಾಗದಲ್ಲಿ ಇವತ್ತು ಉತ್ಖನನ ಕಾರ್ಯ ನಡೀತಾ ಇದೆ. ಅನಾಮಿಕ ವ್ಯಕ್ತಿ ಅಂತ ಗುರುತಿಸ್ಕೊಂಡಿರೋ ಜಾಗಗಳಲ್ಲಿ ಇವತ್ತು ಉತ್ಖನನ ಕಾರ್ಯ ನಡೀತಾ ಇದೆ. ಆತ ಏನೇನು ಗುರುತಿಸಿದಾನಲ್ಲ ಹದಿಮೂರು ಜಾಗಗಳನ್ನು ಅಗಿಯೋದಕ್ಕೆ ಇವತ್ತು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೋಸ್ಕರ ಗ್ರಾಮ ಪಂಚಾಯತಿಂದ ಹನ್ನೆರಡು ಜನನನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಹದಿಮೂರು ಜಾಗಗಳಲ್ಲಿ ಇವತ್ತು ಮಣ್ಣನ್ನು ಅಗೆಯುವಂಥ ಮೂಲಕ ಅದರೊಳಗಡೆ ಇರುವಂತಹ ಈ ಶವಗಳನ್ನ ಕೂಡ ತೆಗೆಯುವಂಥ ಕಾರ್ಯ ಇವತ್ತು ನಡೀತಾ ಇದೆ. ಉತ್ಖನನ ಕಾರ್ಯ ಮಾಡೋದಕ್ಕೆ ಜನವನ್ನು ನಿಯೋಜಿಸುವಂತೆ ಗ್ರಾಮ ಪಂಚಾಯಿತಿಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಎಸ್ ಐ ಟಿ ಅವರ ಸೂಚನೆ ಮೇರೆಗೆ ಹನ್ನೆರಡು ಜನರನ್ನ ನಿಯೋಜನೆ ಮಾಡಲಾಗಿದೆ. ಅನಾಮಿಕ ಗುರುತು ಮಾಡಿದಂತಹ ಜಾಗಗಳಲ್ಲಿ ಭಾರಿ ಮಳೆ ಕೂಡ ಬರ್ತಾ ಇತ್ತು. ಆದರೆ ಭಾರಿ ಮಳೆ ನಡುವೆ ಕೂಡ ಇಡೀ ರಾತ್ರಿ ಎ ಎನ್ ಎಫ್ ಅವರು ಕಾಡನ್ನ ಕಾದಿದ್ದಾರೆ. ಯಾಕಂದ್ರೆ ಸಾಕ್ಷಿ ನಾಶ ಆಗ್ಬಾರ್ದಲ್ಲ. ಮೊದಲೇ ಧರ್ಮಸ್ಥಳದ ಪ್ರಕರಣ ಭಾರಿ ಸಂಚಲನವನ್ನೇ ಉಂಟು ಮಾಡ್ತಾ ಇದೆ. ಇಡೀ ದೇಶದಲ್ಲೇ ಇದ್ರ ಬಗ್ಗೆ ಮಾತಾಡ್ ಮಾತು ಆಗ್ತಾ ಇದೆ. ಸೊ ಬ ಮಾಸ್ಕ್ ಮ್ಯಾನ್ ಬಂದು ಆ ಒಂದು ಜಾಗಗಳನ್ನ ಕೂಡ ಗುರುತಿಸಿದ್ದಾನೆ. ನಾನು ಇಲ್ಲೇ ಶವಗಳನ್ನ ಹೂತಿಟ್ಟಿದ್ದೆ, ನಾನು ಇಪ್ಪತ್ತು ವರ್ಷಗಳ ಹಿಂದೆ ಸುಮಾರು ಶವಗಳನ್ನ ನಾನು ಹೂತಿಟ್ಟಿದ್ದೀನಿ, ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ, ಬಂದರೂ ನಾನು ಹೂತ್ ಹೇಳಿದ್ರು ನಾನು ಜಸ್ಟ್ ಹೂತಿಟ್ಟಿದ್ದೆ, ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅದಕ್ಕೆ ಬಂದಿದ್ದೆ ಬಂದಿದ್ದೀನಿ ಅಂತ ಹೇಳಿ ಏನು ಶರಣಾಗಿದ್ನಲ್ಲ. ಸೊ ಇದಕ್ಕೋಸ್ಕರ ಯಾವುದೇ ರೀತಿಯ ಸಾಕ್ಷಿ ನಾಶ ಆಗಬಾರ್ದು ಅಂತ ಇಡೀ ರಾತ್ರಿ ಎ ಎನ್ ಎಫ್ ಅವರು ಅಧಿಕಾರಿಗಳು ಕೂಡ ಕಾಡನ್ನು ಕಾದಿದ್ದಾರೆ. ಅವನೇನೇನು ಜಾಗ ಗುರುತಿಸಿದ್ದ ಹದಿಮೂರು ಜಾಗ ಹದಿಮೂರು ಜಾಗಗಳಲ್ಲೂ ಕೂಡ ಅವರು ಕಣ್ಣಲ್ಲಿ ಕಣ್ಣಿಟ್ಟು ಕಾದಿದ್ದಾರೆ. ಸೊ ಮಾಸ್ಕ್ ಮ್ಯಾನ್ ಗುರುತು ತೋರಿಸಿದಂತಹ ಜಾಗಗಳಲ್ಲಿ ಇವತ್ತು ಪುತ್ತೂರು ಎಸ್ ಪಿ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಬರ್ತಾ ಇದ್ದಾರೆ. ಸ್ಟೆಲ್ಲಾ ವರ್ಗೀಸ್ ಅವರ ಸಮ್ಮುಖದಲ್ಲೇ ಉತ್ಖನನ ಕಾರ್ಯ ಕೂಡ ನಡೀತಾ ಇದೆ. ಪ್ರತಿ ಜಾಗ ಅಗಿಯೋಕೆ ಕನಿಷ್ಠ ನಾಲ್ಕು ಗಂಟೆ ಅವಧಿ ಬೇಕಾಗುತ್ತಂತೆ. ಪ್ರತಿಯೊಂದು ಜಾಗವನ್ನು ಕೂಡ ಅವರು ಕನಿಷ್ಠ ಒಂದು ಆರು ಫೀಟ್ನಷ್ಟು ಕೂಡ ಭೂಮಿಯನ್ನು ಅಗಿತಾ ಇದ್ದಾರೆ. ಸೊ ಪ್ರತಿಯೊಂದು ಜಾಗ ಹದಿಮೂರು ಜಾಗಗಳನ್ನ ಅಗಿಬೇಕು ಅಂದರೆ ಒಂದೊಂದು ಜಾಗ ಅಗಿಯೋದಕ್ಕೆ ಒಂದು ನಾಲ್ಕು ಗಂಟೆ ಬೇಕಾಗುತ್ತೆ. ಆರು ಫೀಟ್ನಷ್ಟು ಆಳಕ್ಕೆ ಅಗಿತಾ ಅಗಿ ಅಗಿತಾ ಇದ್ದಾರೆ. ಸೊ ಸಾಕ್ಷಿದಾರ ಮತ್ತಷ್ಟು ಅಗಿಯೋಕೆ ಹೇಳಿದರೆ ಮತ್ತಷ್ಟು ಉತ್ಖನನ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಅವನು ಎಷ್ಟು ಫೀಟ್ ಒಳಗಡೆ ಹೆಣವನ್ನು ಹೂತಿದ್ದ ಅಂತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಅವನು ಆವಾಗ ಇಪ್ಪತ್ತು ವರ್ಷದ ಹಿಂದೆಗಡೆ ಹೂತಿದ್ದಲ್ಲ. ಸೊ ಅವನು ಹೇಳಿದ್ದ ಪ್ರಕಾರ ಆರು ಫೀಟ್ ಅಷ್ಟು ಫಸ್ಟ್ ಭೂಮಿಯನ್ನು ಅಗೆಯುವಂಥ ಕಾರ್ಯ ನಡೆಯುತ್ತೆ. ಆರು ಫೀಟ್ ಆದಮೇಲೆ ಮತ್ತಷ್ಟು ಅಗೆಯೋದಕ್ಕೆ ಹೇಳಿದ್ರೆ ಮತ್ತಷ್ಟು ಭೂಮಿಯನ್ನು ಅಗೆಯುವಂಥ ಕಾರ್ಯ ಕೂಡ ನಡೆಯುತ್ತೆ. ಸೊ ಉತ್ಖನನ ಮಾಡುವಾಗ ಅನಾಮಿಕ ವ್ಯಕ್ತಿಯ ಉಪಸ್ಥಿತಿ ಬೇಕಂತ ಏನಿಲ್ಲ. ಒಂದು ತಂಡ ಮಾತ್ರ ಉತ್ಖನನ ಮಾಡಿದರೆ ಮತ್ತೊಂದು ತಂಡ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಮಾಡಬಹುದು. ಒಟ್ಟು ಮೂವತ್ತು ಸ್ಥಳಗಳನ್ನು ಅನಾಮಿಕ ವ್ಯಕ್ತಿ ಗುರುತಿಸುವಂಥ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಇದೇ ಮಾಸ್ಕ್ ಮ್ಯಾನ್ ಹದಿಮೂರು ಜಾಗಗಳನ್ನ ಟೇಪ್ ಕಟ್ ಮಾಡಿ ಸೀಲ್ ಮಾಡಿದ್ದಾರೆ, ಸೀಲ್ ಮಾಡಲಾಗಿದೆ ಆಲ್ರೆಡಿ. ಜೊತೆಗೆ ಈ ಎಲ್ಲ ಪ್ರಕ್ರಿಯೆಗಳನ್ನೂ ಕೂಡ ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ಕೊಳ್ಳಲಾಗಿದೆಯಂತೆ. ಯಾಕಂದರೆ ತನಿಖೆಗೆ ಬೇಕಾಗುತ್ತೆ, ಕೋರ್ಟಿಗೆ ಕೊಡಬೇಕಾಗುತ್ತೆ. ಸೊ ಇದಕ್ಕೋಸ್ಕರ ಎಲ್ಲದನ್ನು ಕೂಡ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ಳಲಾಗಿದೆ. ಇಂದು ಕೂಡ ಈ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಮತ್ತಷ್ಟು ಜಾಗ ತೋರಿಸ್ತೀನಿ ಅಂತ ಹೇಳ್ತಾ ಹೇಳಿದಾನಂತೆ. ಸೊ ಒಂದು ತಂಡ ಒಂದು ಜಾಗದಲ್ಲಿ ಭೂಮಿ ಅಗೆಯುವಂಥ ಕೆಲಸವನ್ನು ಮಾಡಿದ್ರೆ ಇನ್ನೊಂದು ತಂಡ ಸ್ಥಳ ಮಹಜರು, ಅಂದರೆ ಅವನೇನು ಎಲ್ಲಿ ಎಲ್ಲಿ ಹೂತಿಟ್ಟಿದ್ದಾನೆ ಅದನ್ನು ತೋರ್ಸ್ ತೋರಿಸ್ತೀನಿ ಅಂತ ಹೇಳಿದಾನೆ. ಸೊ ಅಲ್ಲಿಗೆ ಹೋಗುವಂಥ ಚಾನ್ಸಸ್ ಇದೆ. ಸೊ ಇನ್ನು ಹೇಗೆ ನಡೆಯುತ್ತೆ ಈ ಮಣ್ಣು ಅಗಿಯುವಂಥ ಕಾರ್ಯ, ಏನು ಮಾರ್ಕ್ ಮಾಡಿದಾರಲ್ಲ ಆ ಜಾಗದಲ್ಲಿ ಹೇಗೆ ನಡೆಯುತ್ತಪ್ಪ ಅಂತ ಹೇಳೋದಾದರೆ, ನಿರ್ದಿಷ್ಟ ಸ್ಥಳದ ನಾಲ್ಕು ದಿಕ್ಕಿನಲ್ಲೂ ಕೂಡ ಕರ್ಟನ್ನ ಹಾಕ್ತಾರೆ. ಅವನು ಹೂತಿಟ್ಟಿರೋ ಜಾಗದ ನಾಲ್ಕು ದಿಕ್ಕಲ್ಲೂ ಕೂಡ ಕರ್ಟನ್ಸ್ನ ಹಾಕ್ತಾರೆ. ಅದಾದ ನಂತರ ಅದ್ರ ಒಳಗಡೆ ಎ ಸಿ ಅಥವಾ ತಹಶೀಲ್ದಾರ್ ಸಮ್ಮುಖದಲ್ಲಿ ಸಮ್ಮುಖದಲ್ಲಿ ನಡೆಯುತ್ತೆ. ಎಫ್ ಎಸ್ ಎಲ್ ಅವರು, ಎಸ್ ಒ ಸಿ ಕೋರು, ಪಂಚರೋರು ಮತ್ತು ಎಸ್ ಐ ಟಿ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಹೂಳೆತ್ತುವ ಸಿಬ್ಬಂದಿಯಿಂದ ಮಣ್ಣು ಅಗೆಯುವಂಥ ಕಾರ್ಯವನ್ನು ನಡೆಯುತ್ತೆ. ಇದಾದ ನಂತರ ಅಸ್ಥಿಪಂಜರ ಅಥವಾ ಮೃತದೇಹದ ಯಾವುದಾದ್ರೂ ಒಂದು ಭಾಗ ಸಿಕ್ಕಿದ್ರೆ ಸಾಕು, ವೈದ್ಯರು ಅಲ್ಲೇ, ಡಾಕ್ಟರ್ ಕೂಡ ಅಲ್ಲೇ ಇರ್ತಾರೆ. ಅವರು ಅದನ್ನು ಪರಿಶೀಲನೆ ನಡೆಸಿ ಆ ಅಂಗಾಂಗ ಶೇಖರಣೆಯನ್ನು ಮಾಡ್ಕೊಳ್ತಾರೆ. ಇದಾದ ಇದನ್ನು ವೈಜ್ಞಾನಿಕ ರೀತಿಯಲ್ಲಿ ಸ್ಯಾಂಪಲ್ನ ಸಂಗ್ರಹಿಸಿ ಎಫ್ ಎಸ್ ಎಲ್ಗೆ ಕೂಡ ಕಳಿಸ್ತಾರೆ. ಸೊ ಒಂದು ವೇಳೆ ಮುಸುಕುದಾರಿ ವ್ಯಕ್ತಿ ತೋರಿಸಿದಂತಹ ಜಾಗದಲ್ಲಿ ಯಾವುದಾದ್ರೂ ಅವಶೇಷಗಳು ಸಿಗದೇ ಇದ್ದಲ್ಲಿ ಆ ಜಾಗವನ್ನು ಕೂಡ ಮಾರ್ಕ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇವತ್ತಿನ ಒಂದು ಧರ್ಮಸ್ಥಳದ ಬೆಳವಣಿಗೆ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ಅವ್ನು ತೋರಿಸಿರುವಂಥ ಹದಿಮೂರು ಜಾಗಗಳನ್ನು ಆಲ್ರೆಡಿ ಮಾರ್ಕ್ ಮಾಡಿದ್ದಾರೆ. ಅವತ್ ಇವತ್ತಿನ ದಿನ ಆ ಹದಿಮೂರು ಜಾಗಗಳಲ್ಲಿ ಹೂಳೆತ್ತುವ ಕಾರ್ಯ ಕೂಡ ನಡೆಯುತ್ತೆ. ಹೂಳೆತ್ತಿದ ನಂತರ ಅಲ್ಲಿ ಸಿಗುವಂತಹ ಮೂಳೆಗಳು ಅಥವಾ ಅವಶೇಷಗಳೇನಾದರೂ ಸಿಕ್ಕಿದ್ರೆ ಅದನ್ನು ಎಫ್ ಎಸ್ ಎಲ್ಗೆ ರವಾನಿಸಲಾಗುತ್ತೆ. ನೋಡಬೇಕಾಗಿದೆ ಇವತ್ತಿನ ಧರ್ಮಸ್ಥಳದ ಬೆಳವಣಿಗೆ ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ.